ಹಾಯ್ ಹಲೋ, ನಾನು ನಿಮ್ಮ ಮಾನ್ಸಿ ಮಾತಾಡ್ತಾ ಇರೋದು. Welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಆನಲ್ಲಿಟ್ಟಿರಿ. ಬೀಜದ ಬುತ್ತಿ ಅಂದರೆ ಏನಪ್ಪ ಅಂತಂದರೆ, ಮೊನ್ನೆ ನಾನು ನಿಮಗೆ ನಮ್ಮ ಅತ್ತಿಗೆದು ಮತ್ತು ನಮ್ಮ ಅಣ್ಣಂದು ಹೂ ಮುಡ್ಸೋ ಶಾಸ್ತ್ರದ್ದು ಅಪ್ಲೋಡ್ ಮಾಡಿದ್ದೆ ವೀಡಿಯೋನ. ಸೊ ಅದಾದಮೇಲೆ ಇವಾಗ ನಾವು ಹಬ್ಬ ಮಾಡಬೇಕು ಅಂತ ಇದ್ದೀವಿ, ನಮ್ಮ ಮನೆ ದೇವ್ರ ಹಬ್ಬ ಉಚ್ಚಿಂಗಮ್ಮ ಅಂತ.
ಕೆರೆಗೆ ತಿರುಗಿಸಿರ್ತಾಳೆ.
ಸೊ ಅದು ಮಾಡೋಕ್ಕಿಂತ ಮುಂಚೆ ಅವ್ರ ಮನೆಯವರು ನಮ್ಮ ಮನೆಗೆ ಬರಬೇಕು ಅಂತಂದರೆ ಅದು ಬೀಜದ ಬುತ್ತಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಮತ್ತೆ
ಸೊ ಅದು ಈ ಥರ ಶಾಸ್ತ್ರ ಇರುತ್ತೆ ನಮ್ಮ ಕಡೆ.
ಕ್ಯೂರಿಯಾಸಿಟಿನಲ್ಲಿ ನೋಡ್ತಾರೆ ಏನಿರ್ಬೋದು ಅಂತ.
ಪೂಜೆ ಮಾಡ್ತಾ ಇರೋದು ನಮ್ಮ ಅತ್ತೆ. ಇಲ್ಲಿ ಬಂದಿರೋದು ಹುಡುಗಿರ್ ದೊಡ್ಡಪ್ಪ ಆ್ಯಂಡ್ ಹುಡುಗಿರ್ ತಮ್ಮ. ಅವ್ರನ್ನ ಹೊರ್ಗಡೆ ನಿಲ್ಲಿಸ್ಬಿಟ್ಟು ಪೂಜೆ ಮಾಡಿ ಒಳಗಡೆ ಕರ್ಕೋತಾರೆ. ನಿಮ್ಮ ಕಡೆನೂ ಇದೇ ರೀತಿ ಯಾರ ಮನೇಲಾದರೂ ಶಾಸ್ತ್ರ ಎಲ್ಲ ಇದ್ದರೆ ಅವರು ತಪ್ಪದೆ ಕಾಮೆಂಟ್ ಹಾಕಿ, ನಮ್ಮ ಮನೇಲೂ ಇದೇ ಥರ ಮಾಡ್ತಾರೆ ಅಂತ. ಅವ್ರನ್ನ ಸ್ವಲ್ಪ ಬಾಯಿ ಸಿಹಿ ಮಾಡೋಣ ಅಂತ ಸಕ್ಕರೆ ಕೊಡ್ತಾ ಇದ್ದಾರೆ ತಿನ್ನೋಕ್ಕೆ. ಬೀಜದ ಬುತ್ತಿ ಅಂತಂದರೆ ಏನಿಲ್ಲ, ಅದರೊಳಗಡೆ ಬೆಲ್ಲ, ಅಕ್ಕಿ ಮತ್ತು ಕೊಬ್ಬರಿ ಬಟ್ಲು, ಎಲೆ ಅಡಿಕೆ, ಕಾಸು ಮತ್ತು ಮೊಸರು, ಇಷ್ಟೇ ಬೀಜದ ಬುತ್ತಿ ಅಂದರೆ.
ಹಸಿರು ಅಂಗಡಿಗೆ ಇದ್ಲೇ
ಸೊ ಅವ್ರ ಕಡೆಯಿಂದ ನಮ್ಮ ಮನೆಗೆ ತೊಗೊಂಡ್ಬಂದು ಹೊಸ್ಲು ಮೇಲಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೆಯಿಂದ ಅವ್ರ ಮನೆಗೂ ಅಷ್ಟೇ ಹೋಗ್ತಾರೆ, ಅವರು ಹೊಸ್ಲು ಮೇಲಿಟ್ಟು ಪೂಜೆ ಮಾಡ್ತಾರೆ. ಇವಾಗ ನೋಡಿ, ನಮ್ಮ ಮನೆಯಿಂದನೂ ಅಷ್ಟೇ ಇಬ್ಬರು ಬಂದಿದ್ದಾರೆ, ನಮ್ಮ ಮಾಮ ಮತ್ತು ನಮ್ಮ ತಮ್ಮ. ಅವ್ರ ಕಡೆನೂ ನಾವೇ ಥರ ಪೂಜೆ ಮಾಡಿದ್ವಿ, ಸೊ ಅದೇ ಥರ ಅವರು ಪೂಜೆ ಮಾಡ್ತಾ ಇದ್ದಾರೆ. ತಿರುಗಿ ದಿನ ಬಂದ್ಬಿಟ್ಟು ನೈಟ್ ನಮ್ಮೂರ ಕೆರೆಯಲ್ಲಿನೇ ನಾವೇ ಮೀನು ಹಿಡ್ಕೊಂಬಂದಿದ್ವಿ. ಸೊ ಆ ಮೀನೇ ಫ್ರೈ ಮಾಡಿಕೊಂಡು ತಿಂತಾ ಇದ್ದೀವಿ. ಸಖತ್ತಾಗಿತ್ತು ಫ್ರೈ ಮಾತ್ರ. ನಾವು ಏನೇ ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದರೂ ನಾವೆಲ್ಲ ಒಂದೇ ಹತ್ರ ಮಾಡೋದು. ಆ್ಯಂಡ್ ಯಾವುದೇ ಅಡುಗೆ ಮಾಡೋದಾಗಿದ್ರು ಚೆನ್ನಾಗಿರೋ ಅಡುಗೆ ಮಾಡಿದರೆ ಒಂದೇ ಕಡೆ ಬಂದು ಎಲ್ಲರೂ ಕುತ್ಕೊಂಡು ತಿಂತೀವಿ.
ಚಪ್ಪರ್ಸ ನೋಡಿ ಹೆಂಗ್ ನೋಡಿ ಏನ್ ಸ್ಟೈಲ್ ಮಾಡ್ತಾಳೆ.
ಎಲ್ಲ ಮೀನೆಲ್ಲ ತಿಂದ್ಬಿಟ್ಟು ನೈಟ್ ಆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಯಾಕಂದರೆ ನಾಳೆ ಹಬ್ಬ ಮಾಡ್ತಾ ಇದ್ದೀವಲ್ವ, ಸೊ ನೈಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಪೂಜೆಗೆ ಏನೇನು ಬೇಕು ಆ್ಯಂಡ್ ತರಕಾರಿ ಏನೇನು ಬೇಕು ಎಲ್ಲದನ್ನು ಜೋಡಿಸ್ಕೊಂಡು ಇಟ್ಕೊಂಡಿದ್ರು. ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ, ಕೆಲಸ ಮಾಡೋರು ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ನಮ್ಮ ಗುಂಡ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ನನಗೆ ಹುಷಾರು ಬೇರೆ ಇದ್ದಿಲ್ಲ, ಜ್ವರ ಬಂದ್ಬಿಟ್ಟಿದ್ವು. ಇವಾಗ ಸೊಪ್ಪು ಸೋಸ್ಕೊಂತ ನಮ್ಮ ಅತ್ತೆ ನೋಡಿ ಎಷ್ಟು ಚೇಷ್ಟೆ ಮಾಡ್ತಾ ಇದೆ, ಕಾಮಿಡಿ ಎಲ್ಲ.
ಒಂದು ಶಾಸ್ತ್ರ ಅಂತೆ ಮಾಡೋಣ. ನಮ್ಮನೆ ಬಿಟ್ಬಿಟ್ರೆ ರೇಖಪ್ಪಾಕ ಅಂದ್ರೆ
ಅವ್ರು ಇಟ್ಕೊಳೋದಲ್ಲದೆ ಇನ್ನೊಬ್ರಿಗೂ ಕೂಡ ಇಡ್ತಾ ಇದ್ದಾರೆ. ಎಲ್ಲ ಊಟ ಗೀಟ ಮಾಡಿಕೊಂಡು ಎಲ್ಲ ತಯಾರಿ ಆದಮೇಲೆ ಸ್ವಲ್ಪ ಹೊರಗಡೆ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ವಿ. ತಿರ್ಗಾ ನಾವೆಲ್ಲ ಮಲ್ಕೊಂಡ್ಬಿಟ್ಟಿದ್ವಿ. ಆ ಬೆಳಗ್ಗಿನ ಜಾವ ಎದ್ಬಿಟ್ಟು ಇವರೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಸ್ವೀಟ್ ಮಾಡ್ತಾ ಇದ್ದಾರೆ. ಫಸ್ಟು ದೇವ್ರು ಮಾಡಬೇಕು ಅಂದರೆ ನಾವು ಸ್ವೀಟ್ ಮಾಡ್ತೀವಿ, ಅದಾದ ನಂತರ ಖಾರ ಮಾಡೋದು. ಇವಾಗ ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಶಾಮಿಯಾನ ತೊಗೊಂಬಂದಿದ್ರು. ಸೊ ಎಲ್ಲ ಶಾಮಿಯಾನ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಇಳಿಸ್ಬಿಟ್ಟು ಮೇಲ್ಗಡೆ ಟೆರೆಸ್ ಮೇಲೆ ನಾವೆಲ್ಲ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲೇ ಅಲ್ಲೇ ಮಾಡ್ತಾ ಇದ್ದಾರೆ ಎಲ್ಲ ಅಡುಗೆನ. ಇಲ್ಲಿ ನಮ್ಮ ಚಿಕ್ಕಮ್ಮ ಪೂಜೆ ತಯಾರಿ ಮಾಡ್ತಾ ಇದೆ. ಇದಕ್ಕೆ ಏನಂತಾರಪ್ಪ ಅಂತಂದರೆ ಪಡ್ಲಿಗೆ ತುಂಬಿಸೋದು ಅಂತ ಕರೀತಾರೆ. ಸೊ ನಿಮ್ಮ ಕಡೆ ಇದಕ್ಕೆ ಏನಂತಾರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮ್ಮ ಕಡೆ ಇದನ್ನು ಪಡ್ಲಿಗೆ ತುಂಬಿಸೋದು ಅಂತ ಕರೀತಾರೆ. ಇದು ಸ್ವೀಟ್ ಪಡ್ಲಿಗೆ ಆ್ಯಂಡ್ ಮಧ್ಯಾಹ್ನ ಖಾರ ಪಡ್ಲಿಗೆ ತುಂಬಿಸ್ತಾರೆ.
ಬಂದ್ ನನ್ನ ಉಲ್ಡಾಡಂಗ್ ಹೊಡಿತಾಳ ಮತ್ತಾಕಿ.
ಎಲ್ಲ ಕೂತ್ಕೊಂಡಿದ್ದಾರೆ, ಎಲ್ಲ ರೆಡಿಯಾಗಿದ್ದೀವಿ. ಇಲ್ಲಿ ನೋಡಿ, ಇದು ಬೇವಿನ ಸೀರೆ ಅಂತ, ಅದನ್ನ ಎಣಿಬೇಕು. ಎಣೆದು ಸೀರೆ ಟೈಪ್ ಮಾಡ್ತಾರೆ. ನಮ್ಮ ಅಣ್ಣಂಗೆ ಉಡ್ಸೋದಿದು. ಸೊ ಇದು ಹರಕೆ ಇರೋದು ನಮ್ಮ ಅಣ್ಣನ ಮೇಲೆ. ಸೊ ಯಾಕೆಂದರೆ ಮದುವೆ ಮದುವೆ ಆಗೋಕ್ಕಿಂತ ಮುಂಚೆ ದೇವ್ರು ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅವನದೇ ಅಲ್ವಾ, ಹಾಗಾಗ್ಬಿಟ್ಟು ಅವನಿಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಂಗಾಗ್ಬಿಟ್ಟು ಅವನಿಗೇನೆ ಹರಸ್ಕೊಂಡಿದ್ವಿ. ಇವಾಗೆಲ್ಲ ಸ್ವೀಟ್ ಪಡ್ಲಿಗೆ ತುಂಬಿಸ್ತಾ ಇದ್ದೀವಿ ದೇವರಿಗೆ.
ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಯಿತು ಅಂತಂದರೆ ನಮ್ಮ ಚಿಕ್ಕಮ್ಮನ ಮೇಲೆ ದೇವ್ರು ಬಂದುಬಿಡುತ್ತೆ. ಅದು ಒಂಥರ ವಾವ್ ಅನಿಸುತ್ತೆ. ಯಾಕೆಂದರೆ ಇದು ರಿಯಲ್ ಫ್ಯಾಕ್ಟ್ ಆಗಿರೋದು. ಯಾರು ಬ್ಯಾಡಾಗೆಲ್ಲ ಕಮೆಂಟ್ ಹಾಕ್ಬೇಡಿ, ಇದು ಸೀರಿಯಸ್ಲಿ. ನಾನು ತುಂಬ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಗೃಹ ಪ್ರವೇಶದನ್ನು ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಅತ್ತೆಗೂ ದೇವ್ರು ಬಂದಿರುತ್ತೆ, ಅದು ಖುಷಿಗೂ ಸಹ ಬರುತ್ತೆ. ದೇವರು ನಾವು ಮಾಡಿರೋ ತೃಪ್ತಿ ಆದರೆ ಖುಷಿಗೂ ಸಹ ದೇವ್ರು ಬರೋ ಚಾನ್ಸ್ ಇದೆ. ಅವ್ರಿಗೆ ಹೇಳಿದ್ದೆಲ್ಲ ನಾವು ಕೇಳೋ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ನಾವು ಮಾಡ್ತಿರೋ ಕಾರ್ಯ ಏನೋ ದೇವ್ರ ಕಾರ್ಯ, ಹಂಗಾಗ್ಬಿಟ್ಟು ಅವ್ರಿಗೆ ಹೇಳಿದ್ದು ನಾವು ಕೇಳಲೇಬೇಕು. ಈಗ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ.
ಕಣ್ ಸಣ್ಣ ಬಿಡವ.
ಈಗ ಕಂಪ್ಲೀಟಾಗಿ ಎಲ್ಲರದ್ದು ಪೂಜೆ ಆಯಿತು. ಇವಾಗ ಈಗ ಅಣ್ಣ ಕೂಡ ಪೂಜೆ ಮಾಡ್ತಾ ಇದ್ದಾನೆ.
ಈ ಕಡೆ ನಿಂತ್ಕೊಂಡೆ ಮಾಡಿರೋದು ವಿಡಿಯೋ. ಹ್ಮ್.
ಅವ್ರವ್ರ ಭಕ್ತಿ, ಅವ್ರ ಕೈಯಲ್ಲಿ ಕಾಸಿದ್ರು ಕೂಡ ಕಾಸೆಲ್ಲ ಪಡ್ಲಿಗೆ ಹಾಕ್ಬೋದು. ಆಮೇಲೆ ನಂತರನೂ ಪೂಜೆನೂ ಮಾಡ್ಬೋದು. ಇವಾಗ ಆಲೇ ಬೇವಿನ ಸೀರೆ ಎಲ್ಲ ರೆಡಿ ಆಗಿದೆ.
ಇದು ಎಲ್ಲರ ಕಡೆನೂ ಬೇವಿನ ಸೀರೆ ಉಡ್ಸಲ್ಲ. ಕೆಲವ್ರು ಬರೀ ಕೈಯಲ್ಲಿ ಇಟ್ಬಿಟ್ಟು ಶಾಸ್ತ್ರ ಮಾಡಿಸ್ತಾರೆ, ಇನ್ನು ಕೆಲವರು ಸಹ ಉಡಿಸ್ಬಿಟ್ಟು ಶಾಸ್ತ್ರ ಮಾಡಿಸ್ತಾರೆ. ನೋಡಿ, ಇವಾಗ ಬೇವಿನ ಸೀರೆಗೂ ಪೂಜೆ ಮಾಡ್ತಾ ಇದ್ದಾರೆ.
ಫೋಟೋ ಪೂಜೆ ಮಾಡ್ಬಾ ಅಂದ ಬಿಟ್ಟು ವಿಡಿಯೋ ಮಾಡ್ಬಾ ಅಂದೆ.
ಈ ವರ್ಷ ಅಂತೂ ನಮ್ಮ ಮನೇಲಿ ಅದು ಎಷ್ಟು ಹಬ್ಬಗಳು ಮಾಡಿದ್ವೋ, ಎಷ್ಟು ದೇವ್ರು ಮಾಡಿದ್ವೋ, ಎಷ್ಟು ಫಂಕ್ಷನ್ ಮಾಡಿದ್ವು ಅಂತಲೇ ಗೊತ್ತಾಗ್ತಿಲ್ಲ.
ಈ ಊರ್ನಂತೂ ಎಲ್ಲಂದ್ರೆ ಗಂಟೆ ಬರ್ತಾರ.
ಅಷ್ಟು ಫಂಕ್ಷನ್, ಇನ್ನೂ ತುಂಬ ಫಂಕ್ಷನ್ ಇದೆ ನಮ್ಮ ಮನೇಲಿ. ಯಾರು ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ರು ಎಲ್ಲ ವೀಡಿಯೋನೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಂಗ್ ತೆಗಿಯಲ್ಲ.
ನೋಡಿ, ನಾನು ಪೂಜೆ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ರೆಡಿ ಆಗಿದ್ರು, ನಾನು ಇನ್ನೂ ರೆಡಿನೇ ಆಗಿಲ್ಲ. ಯಾಕಂದರೆ ನಾನು ಎಲ್ಲಿಗೋ ಹೋಗಿದ್ದೆ. ಸೊ ಹಂಗಾಗಿ ಬರೋದು ಲೇಟ್ ಆಗೋಯ್ತು. ಅವರೆಲ್ಲ ರೆಡಿ ಆಗಿದ್ರು, ನಾನು ಇನ್ನೂ ಏನೂ ಆಗಿಲ್ಲ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ರೆಡಿ ಆಗ್ತೀನಿ. ಇವರೆಲ್ಲ ಜೋಗಮ್ಮ ಅವರು ಅಂತಾರೆ. ಫಸ್ಟು ಪಡ್ಲಿಗೆ ಎಲ್ಲ ಪೂಜೆ ಆದಮೇಲೆ ಇವರಿಗೇನೆ ಊಟ ಕೊಡೋದು. ಸೊ ಇವ್ರಿಗೆ ಊಟ ಕೊಡಬೇಕಾದ್ರೂ ತುಂಬ ಪ್ರೊಸೆಸ್ ಇದೆ. ಯಾಕಂದರೆ ಊಟ ಎಲ್ಲರಿಗೂ ಒಂದೇ ಸರಿ ಇಡಬೇಕು, ಯಾರೂ ಫಸ್ಟ್ ಊಟ ಮಾಡೋಂಗಿಲ್ಲ. ಮತ್ತು ತಟ್ಟೆಗೆ ಒಂದೊಂದು ಸರಿನೂ ಪೂಜೆ ಮಾಡಬೇಕು, ಎಲ್ಲ ವಿಭೂತಿ ಎಲ್ಲ ಹಚ್ಬಿಟ್ಟು. ಅದಾದಮೇಲೆ ಅವ್ರು ತಿನ್ನೋಕ್ಕಿಂತ ಮುಂಚೆ ಅವ್ರು ತಟ್ಟೆಲಿರೋ ಪ್ರಸಾದ ಎಲ್ಲ ನಾವು ಬೇರೆ ತಟ್ಟೆಲಿ ಎತ್ಕೊಂಡು ಅದನ್ನು ಸರ್ಗ ಅಂತೇಳಿ ಮನೆಗೆಲ್ಲ ಉಗ್ತಾರೆ, ಅದು ಪ್ರಸಾದ. ಅದಾದಮೇಲೆ ಒಬ್ಬರು ಊಟ ಆದಮೇಲೆ ಅಷ್ಟು ಎದ್ದೇಳೋ ತನಕ ಯಾರೂ ಎದ್ದೇಳಂಗಿಲ್ಲ. ಎಲ್ಲ ನಮಸ್ಕಾರ ಮಾಡ್ಕೊಂಬಿಟ್ಟೆ ಅವರು ಪ್ರಸಾದ ತಿನ್ನೋದು. ಅವರೆಲ್ಲ ತಿಂದು ಹೊರಡ್ತಾ ಇದ್ದಾರೆ. ಇವಾಗ ನಾವು ತಿಂತಾ ಇದ್ದೀವಿ.
ಸಿ, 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 ಕು.
ಎಲ್ಲ ಮುಗೀತು. ಇನ್ನೇನು ದೇವ್ರ ಸ್ಥಾನಕ್ಕೆ ಹೋಗ್ಬಿಟ್ಟು ಬೇಟೆ ಕರ್ಕೊಂಬರ್ಬೇಕು. ಹಂಗನ್ಬಿಟ್ಟು ನಾನು ಸ್ವಲ್ಪ ಹೇರ್ ಸ್ಟ್ರೈಟಿಂಗ್ ಮಾಡಿಕೊಂಡು ರೆಡಿ ಆಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ.
ಅಲ್ಲ, ಇದು ಬೆಳಗಿನ ಹೊಸದ್ ಬಿಡ್ಬೇಡ.
ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಬೇವಿನ ಸೀರೆ ಅಂದರೆ ನೋಡಿ ಇದೇ ಥರ ಉಡ್ಸೋದು. ಎಲ್ಲ ಉಡ್ಸ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಹರಕೆ ಮಾಡ್ಕೊಂಡಿರ್ತಾರೆ. ಅಲ್ಲೆಲ್ಲ ಮುಗ್ದಾದ್ಮೇಲೆ ಬೇಟೆ ಕಡಿತಾರೆ. ಇವಾಗ ನಮ್ಮ ಜೊತೆ ಇನ್ನೂ ಇಬ್ಬರು ಮಾಡಿದ್ರು.
ಪೂಜೆ ಮಾಡಕ್ಕೆ ರಜೆ ಕುರಿ.
ಸೊ ಅವ್ರದ್ದು ಕುರಿಗಳಿದೆ ಅದ್ರೊಳಗಡೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಆ ಬೇಟೆ ಕಟ್ಕೊಂಡು ಇವಾಗ ಈ ಕಡೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಎಲ್ಲ ಮುಯ್ಯ ಹಾಕೋರು ಮುಯ್ಯ ಹಾಕ್ತಿದ್ದಾರೆ.
ಚೋ ಚೋ ಅಡ್ಡ ಮಟ್ಟ ಬಂದ್ಬಿಟ್ರು.
ಯಾಕಂದರೆ ನಮ್ಮ ಕಡೆ ಎಲ್ಲ ಬೇವಿನ ಸೀರೆ ಎಲ್ಲ ಆದಮೇಲೆ ಮುಯ್ಯ ಹಾಕ್ತಾರೆ.
ಎಲ್ಲಿ ಬೇಡ ಹಾ ಹಣ ಖರ್ಚು ಮಾಡಿ ತಡಿಯ, ಇನ್ನೊಂದ್ ನಾಲ್ಕು ಬೀಳ್ ಬಿಡ್ತಾವು. ಓಪನ್ ಮಾಡ್ಕೊಂಡಿರಾ?
ಇದು ದೇವಸ್ಥಾನದ ಮುಂದ್ಗಡೆನೆ ಮಾಡ್ತಾ ಇರೋದು. ಸೊ ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ, ಉಚ್ಚಂಗಿ ದುರ್ಗಕ್ಕೆ ಯಾರೆಲ್ಲ ಹೋಗಿದ್ದೀರಾ, ಸೊ ಅಲ್ಲಿ ಕೂಡ ಉಚ್ಚಂಗಿ ದುರ್ಗಕ್ಕೆ ಹೋಗಿ ಕೂಡ ಮಾಡ್ಬೋದು. ಇಲ್ಲ ಅಂದರೆ ಅಲ್ಲಿಗೆ ಹೋಗ್ಬಿಟ್ಟು ಆ ನೀರು ತೊಗೊಂಬಂದು ನಮ್ಮ ಮನೆ ಹತ್ರನೇ ನಾವು ಮಾಡ್ಕೋಬೋದು. ನಾವು ಅದೇ ರೀತಿ ಮಾಡ್ತಾಯಿದ್ದೀವಿ, ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಸೊ ಇವಾಗ ಅಲ್ಲಿರೋ ಇದೇ ಉಚ್ಚಂಗಿ ಅಮ್ಮನ ದೇವಸ್ಥಾನ ಚಿಕ್ಕದಿದೆ. ಸೊ ಆ ಹರಕೆನ ಇಲ್ಲೇ ತೀರಿಸ್ಬೋದು ಮನೆಯಲ್ಲೇ. ಕಾಲೆಲ್ಲ, ಯಾಕಂದರೆ ಯಾರೂ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಿದ್ದಿಲ್ಲ, ಕಾಲೆಲ್ಲ ತುಂಬಾ ಸುಡ್ತಾ ಇದ್ವು. ಎಲ್ಲರೂ ಅಯ್ಯೋ ಅಪ್ಪ ಅಂದ್ಕೊಂಡು ಕೂತ್ಕೊಂಡಿದ್ದಾರೆ ಸ್ಟ್ರೈನ್ ಆಗಿಬಿಟ್ಟು. ನಾನಂತೂ ಬಿಸಿಲಲ್ಲಿ ಒಣ್ಮೀನಾಗ್ಬಿಟ್ಟಿದ್ದೀನಿ.
ಆತು, ಇಷ್ಟೇ ಕಟ್ ಮಾಡ್ತೀನಿ.
ನಾ ಸಂಜೆ ಆಗಿತ್ತು ಬರೋ ಅಷ್ಟರೊಳಗಡೆ ಎಲ್ಲ ಹೊರಗಡೆ ಕೂತ್ಕೊಂಡು ಮಾತಾಡಿ ಮೇಲ್ಗಡೆ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆಲ್ಲ, ಅಡುಗೆ ಹೆಂಗೆ ಮಾಡೋದು, ಏನೇನು ಮಾಡೋದು ಅಂತ. ಈ ಕಡೆ ಮಿಕ್ಸಿ ಹಾಕೋರು ಮಿಕ್ಸಿ ಹಾಕ್ತವ್ರೆ. ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ಆ ಎಡೆ ಹಾಕ್ತಿದ್ದೀವಿ ದೇವರಿಗೆ. ಬೆಳಗ್ಗೆ ತೋರಿಸಿದ್ದೆ ನಿಮಗೆ, ಸ್ವೀಟ್ ಎಡೆ ಹಾಕಿದ್ವಿ, ಇವಾಗ ಮಟನ್ ಎಡೆ ಹಾಕಿದ್ದೀವಿ, ನೀವೇ ನೋಡ್ಬೋದು. ಬೆಳಗ್ಗೆ ಯಾವ ರೀತಿ ಪೂಜೆ ಮಾಡಿದ್ರು ಅದೇ ರೀತಿಯೇ ಇಲ್ಲೂ ಇವಾಗಲೂ ಪೂಜೆ ಮಾಡೋದು. ಎಲ್ಲರೂ ಆರತಿ ತಗೊಂಡು ಪೂಜೆ ಮಾಡ್ತಾ ಇದ್ದಾರೆ. ಹಾಂ, ಇದು ಮಟನ್ ಎಡೆ ಹಾಕಿರೋದು ದೇವರಿಗೆ ನೋಡ್ಬೋದು. ಇವಾಗ ಅವ್ರಿಗೂ ಕೂಡ ಫಸ್ಟ್ ಅವರಿಗೆ ಊಟ ಕೊಡೋದು. ಬೆಳಗ್ಗೆ ಕೊಡ್ತಾರನೆ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇರೋದು.
ಇವಾಗ ಆಲ್ರೆಡಿ ನೈಟ್ ಆಗೋಗ್ಬಿಡ್ತಿದೆ.
ಮಾಡಮ್ಮ.
ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಆ್ಯಂಡ್ ಪೂಜೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಮಾಡ್ಕೊಂಬಂದಿದ್ದೆ ನಾವು ಮಧ್ಯಾಹ್ನದ ಮೇಲೆ. ಅಂದರೆ ಬಿಸಿಲಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಸಿಲಲ್ಲೇ ಹೋಗ್ಬಿಟ್ಟಿದ್ವಿ. ಇವಾಗ ಸಂಜೆ ಆರು ಗಂಟೆನೋ ಏಳು ಗಂಟೆ ಆಗಿದೆ ಇವಾಗ ಪೂಜೆ ಮಾಡಿ. ನಾವು ಬೀಗರನ್ನೆಲ್ಲ ಕರೆದಿದ್ವಿ, ಸೊ ಅವರೆಲ್ಲ ಟೆರೆಸ್ ಮೇಲಿದ್ದರು. ಸೊ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಅದಾದಮೇಲೆ ನಾವೆಲ್ಲರಿಗೂ ಊಟ ಕೊಟ್ಟು, ನಾವು ಊಟ ಮಾಡೋಷ್ಟಕ್ಕೆ ತುಂಬ ಲೇಟಾಗೋಯಿತು. ಪಿಂಕು ನೋಡಿ ಎಷ್ಟು ಚಂದ ನಮಸ್ಕಾರ ಮಾಡ್ತಾ ಇದ್ದಾನೆ. ನೋಡಿ ಏನೇನೆಲ್ಲ ಮಾಡಿದ್ವಿ ಅಂತ ನಾವು. ಆ್ಯಂಡು ಸಾಂಬಾರು, ರೈಸು, ಮುದ್ದೆ ಸಖತ್ತಾಗಿತ್ತು, ಎಲ್ಲ ಕೂಡ ಮ್ಯಾಚ್ ಆಗ್ತಾಯಿತ್ತು ನಮಗೆ. ಇದು ಬೋಟಿ ಗೊಜ್ಜು ನೋಡಿ, ಎಲ್ಲರೂ ಮೇಲ್ಗಡೆ ಊಟ ಮಾಡ್ತಾ ಇದ್ದಾರೆ, ತುಂಬ ಜನ ಬಂದಿದ್ದರು. ಆ್ಯಂಡ್ ಸಾಂಬಾರು ಗಿಂಬಾರೆಲ್ಲ ಅಚ್ಚುಕಟ್ಟಾಗಿ ಊಟ ನೀಡಿದರು, ಯಾರಿಗೂ ಸಾಲ್ಟೇಜು ಆಗಲಿಲ್ಲ, ಸಾಂಬಾರು ಕೂಡ ಮಿಕ್ಕಲಿಲ್ಲ. ಆ್ಯಂಡ್ ತುಂಬ ಬಂದಿರೋದು ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಎರಡು ಪಂಕ್ತಿ ಊಟ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ತುಂಬ ಜನ ಬಂದಿದ್ದರು. ಆ್ಯಂಡ್ ನಾವು ಊಟ ಮಾಡೋಷ್ಟ್ರೊಳಗೆ ಹನ್ನೊಂದು ಗಂಟೆ ಆಗಿತ್ತು ನೈಟ್. ಇದು ತಿರುಗಿ ದಿನ ಆ್ಯಂಡ್ ನಾವು ಮುಗಿಸಿದ್ದು ಹಿಂದಿನ ದಿನ, ಇದು ಮುಂದಿನ ದಿನ. ಇನ್ನೂ ಸ್ವಲ್ಪ ಉಳಿಸಿದ್ವಿ ಚರ್ಬಿ ಎಲ್ಲ, ಸೊ ಅದನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅದನ್ನು ಮಾಡಿಕೊಂಡು ತಿಂದು ಮಲ್ಕೊಂಡ್ವಿ. ಆ್ಯಂಡ್ ನಮ್ಮ ಹಬ್ಬ ಇದ್ದಿದ್ದು ಒಂದು ದಿನ, ಆದರೆ ನಾವು ಮಾಡಿದ್ದು ಮೂರು ದಿನಗಟ್ಟಲೆ ಹಬ್ಬ ಮಾಡಿದ್ವಿ. ಎಲ್ಲರೂ ಮಲ್ಕೊಂಡಿದ್ದಾರೆ. Good night, good night everyone.
ಏ ಉಚ್ಕೊಡಿ ನೋಡಿ.
ಪಕ್ಕದ ಮನೆಯವರು, ನಮ್ಮ ಅಕ್ಕ ಅವರು.
ಈ ಕಡೆ ಮನೆಯಿಂದ ಆ ಕಡೆ ಮನೆಗೆ ಬೆಳಗ್ಗೆ ಸಿಗೋಣ. ಬಾಯ್ ಬಾಯ್ ಬಾಯ್.
ಈಗ ಎರಡು ದಿನದ ಮುಗ್ದೋಯ್ತು ಹಬ್ಬ, ಇದು ಮೂರನೇ ದಿನದ್ದು, ಇನ್ನೂ ಒಂದು ದಿನ ಬಾಕಿ ಇದೆ. ಇವತ್ತೇನು ಸ್ಪೆಷಲಪ್ಪ ಅಂತಂದರೆ ಎಲ್ಲ ಮಟನ ಚಿಕನ ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಸೊಪ್ಪು ಸಾಂಬಾರು ಅನ್ನ ಮಾಡಿದರು. ಇದ್ರ ಜೊತೆಗೆ ಏನು ಸ್ಪೆಷಲ್ ಅಂದರೆ ಮೀನು, fish fry and fish sambar, ಮತ್ತು ಇನ್ನೂ ಸ್ವಲ್ಪ ಮಿಕ್ಕಿತ್ತು ಅನಿಸುತ್ತೆ ಸಾಂಬಾರು, ಮಟನ್. ಅದನ್ನು ಎಲ್ಲದನ್ನು ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲದನ್ನು ಚೆನ್ನಾಗಿ ತಿಂದರು. ಆ್ಯಂಡ್ ನಾನು ಮಾತ್ರ ಫಿಶ್ ತಿಂದೆ, ಸಾಂಬಾರು ತಿಂದಿಲ್ಲ. ಸೂಪರಾಗಿತ್ತು. ನೋಡಿ ನಮ್ಮ ಅಕ್ಕನ ಮಗಳು ಸಾ ಇದು ಫ್ರೈ ಮಾಡ್ತಾ ಇದ್ದಾಳೆ, ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಕರಿತಾ ಇದ್ದಾಳೆ, ವಾವಾ ಗಮ್ಮ ಅಂತ ಇದೆ ಸ್ಮೆಲ್ಲು.
ಸೂಪರಾಗಿ ಅಡುಗೆ ಆಗಿತ್ತು ಎಲ್ಲದೂ, ಚೆನ್ನಾಗಿ ತಿಂದ್ವಿ.
ನಾನೇನ್ ಮಾಡಕೈತವ ಬೀಸಲು.
ಇವತ್ತಿಗೆ ಹಬ್ಬ ಎಲ್ಲ ಮುಗೀತು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ, ಏನೇನೆಲ್ಲ ಮಾಡ್ಬೋದು ಅಂತ.
ಹುಷಾರಲ್ಲ, ಇವಳು ಒಬ್ಳಿದ್ದಾಳೆ, ಹುಷಾರು ಸಿಗಲ್ಲ.
ಇವಳು ನೋಡಿ, ಅಷ್ಟೆಲ್ಲ ತಿಂತಾಯಿದ್ರು, ಇವಳು ಸೊಪ್ಪಿನ ಸಾಂಬಾರು ತಿಂತಾವಳೆ.
ಲಿಂಗತ್ರ ಹುಟ್ಟಿದವಳು.
ಮೇ ಬಿ ಲಿಂಗಾಯತರು ಇರ್ಬೇಕು ಇವಳು.
ಅಮ್ಮ ಲಿಂಗ ಅಲ್ಲ, ಅಪ್ಪ ಲಿಂಗಾಯತರು.
ನೋಡಿ, ಎಲ್ಲ ತಿಂದು ತಿಂದು ತೇಗ್ತಾ ಇದ್ದಾರೆ. ಎಷ್ಟೋ ಮಟನ್ನು ಚಿಕನ್ನು ಹಾಕಿದ್ರು ಸಾಲದು ನಮ್ಮ ಫ್ಯಾಮಿಲಿಯವ್ರಿಗೆ. ಆ್ಯಂಡ್ ಇಷ್ಟೊತ್ತನ ವೀಡಿಯೋ ನೋಡೋಕ್ಕೆ thank you so much, and next ವೀಡಿಯೋಗಾಗಿ ಕಾಯ್ತಾ ಇರಿ.